ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಭಾರತ ದೇಶದಲ್ಲಿ ಮೂರನೇ ಬಾರಿಯಾಗಿ ಪ್ರಧಾನಮಂತ್ರಿಯಾಗಿ ಶ್ರೀಯುತ ಮೋದಿಜಿಯವರು ಆಯ್ಕೆಯಾಗಿದ್ದಾರೆ. ನಿಜವಾಗ್ಲೂ ಇದು ತುಂಬಾ ವಿಶೇಷವಾದ ಸಂಗತಿ. ಅದಕ್ಕಾಗಿ ಬ್ರಹ್ಮಾಂಡಕ್ಕೆ ಧನ್ಯವಾದಗಳು. ಯಾತಕ್ಕೆ ಅಂತಂದ್ರೆ ಇಡೀ ನಮ್ಮ ವ್ಯವಸ್ಥೆಯನ್ನ ಸುವ್ಯವಸ್ಥೆಯಾಗಿ ನಮ್ಮ ಭಾರತ ದೇಶದ sanatana dharma ವನ್ನ ಎತ್ತಿ ಹಿಡಿದು ನಮ್ಮ ಎಲ್ಲ ಯುವ ಜನಾಂಗಕ್ಕೆ ಇರ್ಬೋದು ಅಥವಾ ದೇಶಕ್ಕೆ ಇರ್ಬೋದು, ಮುಂದಿನ ಪೀಳಿಗೆಗೆ ಇರ್ಬೋದು, ಏನೆಲ್ಲ ಒಳ್ಳೇದನ್ನ ಮಾಡ್ಬೇಕು ಅಂತ ಪಣ ತೊಟ್ಕೊಂಡು ಅವರು ಪ್ರಧಾನಮಂತ್ರಿಯಾಗಿದ್ದರೋ ಅದೆಲ್ಲ ಕೆಲಸಗಳು ಕೈಗೂಡಲಿ, ಒಳ್ಳೇದಾಗ್ಲಿ, ಇಡೀ ದೇಶ ಸುಭದ್ರತೆಯಿಂದ ಸುವ್ಯವಸ್ಥೆಯಿಂದ ಆಡಳಿತವನ್ನ ಮಾಡ್ತಾ ಅವರ ಒಂದು ಅಧಿಕಾರದಲ್ಲಿ ಎಲ್ಲರೂ ಸುಖವಾಗಿ ಜೀವನ ಮಾಡುವಂತಾಗ್ಲಿ ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ. ಅಂತಹ ಒಂದು ಯೋಗ ಪ್ರಧಾನಮಂತ್ರಿಯಿಂದ ಪ್ರತಿಯೊಬ್ಬರಿಗೂ ಸಹ ಸಿಗ್ತಕ್ಕಂಥದ್ದು. ಹಾಗಾಗಿ ಇದನ್ನ ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂತಹ ಸಂದರ್ಭದಲ್ಲೇ ಒಂದು ಘೋರ ದುರಂತ ನಡೆದಿದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಪ್ರತಿಪಕ್ಷದವ್ರಿಗೆ ಏನೆಲ್ಲ ಹೇಳ್ತಾ ಇರ್ತಾರೆ, ಯಾಕೆ ಈ ರೀತಿಯ ಒಂದು ಜನರ ಮನಸ್ಸಿನಲ್ಲಿ ವಿಷವನ್ನ ಬಿತ್ತುತ್ತಾರೆ, ಭದ್ರತಾ ಲೋಪವಿದೆ, ಇದನ್ನ ಯಾರು ಪರಿಗಣಿಸ್ತಾ ಇಲ್ಲ, ಇಂಥದ್ದೊಂದು ಕ್ರೂರ ಕೃತ್ಯ ನಡೆದಿದೆ, ಇಂಥವರಿಂದನೇ ಆಗ್ತಾ ಇದೆ ಅಂತ ಆರೋಪವನ್ನು ಹೊರ್ಸೋದಕ್ಕಿಂತ ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಯಾವ ಕ್ರೂರತೆಯಿಂದ ಅಥವಾ ದ್ವೇಷದಿಂದ ಯಾತಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡ್ಬೇಕೆ ಹೊರತು ಆರೋಪವನ್ನ ಹೊರಿಸ್ತಾ ಜನರ ಮನಸ್ಸಿನಲ್ಲಿ ಕೆಟ್ಟ ಭಾವನೆಯನ್ನ ಬಿತ್ತೋದು ಸರಿಯಲ್ಲ. ಪ್ರತಿಯೊಬ್ಬ ಮನುಷ್ಯನು ಸಹ ಆಯ್ಕೆ ಮಾಡುವಾಗ ಅರ್ಥ ಮಾಡ್ಕೊಳ್ತಾರೆ, ಯಾರು ನಮ್ಮ ನಾಡಿನ ಮಂತ್ರಿ ಆಗ್ಬೇಕು, ದೇಶದ ಮಂತ್ರಿ ಆಗ್ಬೇಕು ಅಂತ ಎಲ್ಲರೂ ಸಹ ತಿಳುವಳಿಕೆಯಿಂದನೇ ಆಯ್ಕೆ ಮಾಡಿರ್ತಾರೆ. ಆ ದ್ವೇಷದ ಭಾವನೆಯನ್ನ ಬಿತ್ತಿ ಅಲ್ಲಿ ಆಗಬಾರದನ್ನ ಆಗೋ ರೀತಿನಲ್ಲಿ ಮಾಡಬಾರ್ದು. ಇದೆಲ್ಲ ಉಗ್ರವಾದಿಗಳ ಒಂದು ಸಂಚಾಗಿರುತ್ತೆ. ಇದರ ಹಿಂದೆ ಯಾರ ಕೈವಾಡ ಇರುತ್ತೆ, ಯಾವುದನ್ನ ಯಾವಾಗ ಯಾತಕ್ಕೆ ಮಾಡ್ತಾ ಇದಾರೆ ಅನ್ನೋ ಎಚ್ಚರಿಕೆಯ ಒಂದು ಆಲೋಚನೆಯನ್ನ ಮಾಡ್ಬೇಕಾಗುತ್ತೆ. ಯಾವುದೋ ನೋಡಿದ್ದನ್ನ ಕೇಳಿದ್ದನ್ನ ಅರ್ಥ ಮಾಡ್ಕೊಂಡು ಅದೇ ಸರಿ ಅನ್ಕೊಳ್ಳೋದು ಬೇಡ. ಇಂತಹ ಒಂದು ರಾಜಕೀಯತೆ ಬಗ್ಗೆ ನಾವ್ ಯಾಕೆ ಮಾತಾಡ್ಬೇಕು ಅನ್ನೋದಾದ್ರೆ, ದೇಶದಲ್ಲಿ ಏನ್ ನೋಡ್ತಾ ಇದೀವಿ, ಏನ್ ಆಗ್ತಾ ಇದೆ ತಿಳ್ಕೊಳ್ಬೇಕು. ದೇವರು ಅಧ್ಯಾತ್ಮ ಅನ್ನೋದಿದ್ರು ಸಹ ಸಾಮಾಜಿಕ ಕಳಕಳಿ ಅನ್ನೋದು ಸಹ ಇರ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಈ ಮಾತನ್ನ ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮ ದೇಶದ ಬಗ್ಗೆ ಘನತೆ, ಗೌರವ, ಹಾಗೆ ಇಲ್ಲಿ ಯಾವ ರೀತಿ ನಾವು ಬದುಕನ್ನ ಸಾಗಿಸ್ಬೇಕು ಅನ್ನೋದು ಎಲ್ಲರೂ ತಿಳ್ಕೊಳ್ಬೇಕು. ಈ ರೀತಿಯ ಒಂದು ಉಗ್ರ ಕೃತ್ಯಗಳನ್ನ ಮಾಡುವಂತ ಮನಸ್ಸು ಯಾತಕ್ಕೆ ಯಾರಿಗಾದ್ರೂ ಬರ್ಬೇಕು? ಅದರ ಬಗ್ಗೆ ವಿಚಿತ್ರವಾದವನ್ನ ವಾದಗಳನ್ನ ಮಂಡಿಸ್ತಾ ಕಾಲಹರಣ ಮಾಡೋದಕ್ಕಿಂತ ಹೇಗೆ ಇದರಿಂದ ಪಾರಾಗ್ಬೇಕು, ಇಂತಹ ಕೃತ್ಯಗಳು ನಡೀದೇ ಇರೋ ರೀತಿನಲ್ಲಿ ಯಾವ ರೀತಿ ಪ್ರಿಕಾಷನ್ ತಗೊಳ್ಬೇಕು ಅನ್ನೋದನ್ನ ಮೋದಿಜಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಅಲ್ಲಿ ಕೂತ ಎಲ್ಲವನ್ನ ಮಾಡಿರ್ತಾರೆ.
ಅಷ್ಟು ಜವಾಬ್ದಾರಿಯುತವಾದ ಕೆಲಸವನ್ನು ಅವರು ನಿಭಾಯಿಸ್ತಾ ಇರ್ತಾರೆ. ಅದರ ಬಗ್ಗೆ ಎರಡು ಮಾತಿರೋದಿಲ್ಲ. ಆದ್ರೆ ಕುತಂತ್ರಿಗಳು ಮಾತಾಡ್ತಕ್ಕಂಥ ಮಾತುಗಳಿಗೆ ಎಲ್ಲರೂ ಮರುಳಾಗಿ ಅದರ ಒಂದು ಬೇಜವಾಬ್ದಾರಿಯಿಂದ ಬದುಕೋದನ್ನ ಕಲಿಬಾರ್ದು. ನೋಡಿ, ಆ ಒಂದು ವೈಷ್ಣೋದೇವಿಯ ಒಂದು ಯಾತ್ರೆಯನ್ನ ಮಾಡ್ತಕ್ಕಂತಹ ಬಸ್ಸಿನ ಮೇಲೆ ಗುಂಡನ್ನ ಹಾರಿಸಿದಾಗ ಆ ಬಸ್ ಚಾಲಕ ಗಾಬರಿಯಾಗಿ ಕಂದಕಕ್ಕೆ ಆ ಬಸ್ಸನ್ನ ಉರುಳಿಸ್ತಕ್ಕಂಥದ್ದು. ಆಗ ಎಷ್ಟು ಜನ ನೋವಿನಿಂದ ನರಳ್ತಾ ಇರ್ತಾರೆ. 2 ವರ್ಷದ ಮಗು ಸಹ ಸಾವನ್ನಪ್ಪುತ್ತೆ, 9 ಜನ ಸಾವನ್ನಪ್ಪುತ್ತಾರೆ. ಹಾಗೆ ಈ ಎಷ್ಟೊಂದು ಜನ ಗಾಯಾಳುಗಳಿರ್ತಾರೆ. ಇದನ್ನೆಲ್ಲವನ್ನ ಕಣ್ಣಾರೆ ನೋಡಿದಾಗ ಇದಕ್ಕೆ ಯಾರು ಹೊಣೆ, ಇವರೆಲ್ಲ ಏನು ತಪ್ಪು ಮಾಡಿರ್ತಾರೆ, ನಿರಪರಾಧಿಗಳಿಗೆಲ್ಲ ಇಂತಹ ಶಿಕ್ಷೆಯನ್ನ ಕೊಡ್ತಕ್ಕಂಥ ಅಧಿಕಾರ ಅವ್ರಿಗೆ ಎಲ್ಲಿರುತ್ತೆ? ಇದೆಲ್ಲವನ್ನ ನಾವು ಗಮನಿಸ್ಕೊಳ್ಬೇಕು. ಯಾವುದ್ರ ಮೇಲೆ ದ್ವೇಷದಿಂದ ಯಾರಿಗೆ ಶಿಕ್ಷೆಯನ್ನ ಕೊಡ್ತಾ ಇರ್ತಾರೆ ಇವರೆಲ್ಲ, ಇದೆಲ್ಲ ಎಷ್ಟು ನ್ಯಾಯ ಹೇಳಿ? ಎಲ್ಲಿಂದನೋ ಬಂದು ನಮ್ಮ ದೇಶವನ್ನ ಆಕ್ರಮಿಸ್ಕೊಂಡು ಆಡಳಿತ ಮಾಡ್ಕೊಂಡು ನಾವು ಇಲ್ಲೇ ಬದುಕ್ತೀವಿ, ನಾವ್ ಇಲ್ಲೇ ಇರ್ತೀವಿ, ನಮ್ಮನ್ನ ನಾಶ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಕೇಳಿಸ್ಕೊಂಡು ನಾವೆಲ್ಲ ಹೆಂಗಿರಕ್ಕಾಗುತ್ತೆ? ಮೌಲಾನಾ ರಶೀದ್ ಅನ್ನೋರು ಒಂದು ಚಾನಲ್ ಅಲ್ಲಿ ಇಂಟರ್ವ್ಯೂ ಅನ್ನ ಕೊಡ್ತಾ, ನೀವು ರಾಮ ಮಂದಿರವನ್ನ ಕಟ್ಟಿದ್ದೀರಾ, ಅಲ್ಲಿ ನಾವು ಮಸೀದಿಯನ್ನ ಕಟ್ಟೇ ಕಟ್ತೀವಿ, 100 ವರ್ಷ ಆದ್ರೂ 150 ವರ್ಷ ಆದ್ರು ಅಂತ ಹೇಳಿ ಆ ಗಟ್ಸಿಂದ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಇವರಿಗೆ ಧೈರ್ಯವನ್ನ ಕೊಟ್ಟವರು ಯಾರು? ಈ ರೀತಿ ನಮ್ಮನ್ನ ನಾಶ ಮಾಡ್ತಾರೆ ಅಂತಂದ್ರೆ ನಮ್ಮ ಹಿಂದೂಗಳು ನಾವು ಹೇಗೆ ಆ ಮಾತನ್ನ ಕೇಳಿ ಸುಮ್ಮನೆ ಇರಕ್ಕಾಗುತ್ತೆ ಹೇಳಿ? ಇದಕ್ಕೆಲ್ಲ ಯಾರು ಸುಭದ್ರತೆಯನ್ನ ಕಲ್ಪಿಸ್ಕೊಡ್ಬೇಕು? ದೇಶದ ನಾಯಕರು. ಅದಕ್ಕೆ ನಾವು ಸಾಥ್ ಕೊಡ್ಬೇಕು, ನಾವು ಅರ್ಥ ಮಾಡ್ಕೊಳ್ಬೇಕು, ಪ್ರಾರ್ಥನೆಯನ್ನ ಮಾಡ್ಬೇಕು. ನಮ್ಮ ದೇಶ, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಭವಿಷ್ಯ ಸುಭದ್ರವಾಗಿರ್ಬೇಕು ಅನ್ನೋದಾದ್ರೆ ರಾಜಕೀಯ, ಸಾಮಾಜಿಕ, ಆಧ್ಯಾತ್ಮಿಕತೆ, ವೈಜ್ಞಾನಿಕತೆ ಎಲ್ಲವನ್ನು ಸಹ ನಾವು ತಿಳ್ಕೊಳ್ತಾ ಹೋಗ್ಬೇಕು. ಯಾವುದೋ ಒಂದು ಅಂಟ್ಕೊಂಡು ಕುತ್ಕೊಳ್ಳೋದು ಅಂತಲ್ಲ, ಪ್ರತಿಯೊಂದು ವಿಚಾರವನ್ನ ದೇಶದಲ್ಲಿ ಏನೆಲ್ಲ ನಡೀತಾ ಇದೆ ಅದರಲ್ಲಿ ನಮ್ಮ ಜವಾಬ್ದಾರಿ ಏನು, ನಾವು ಹೇಗೆ ನಡ್ಕೊಳ್ಬೇಕು, ನಮ್ಮಿಂದ ಎಂತಹ ಸಹಕಾರ ಕೊಡ್ಬೇಕು, ನಾವೆಲ್ಲ ಒಗ್ಗಟ್ಟಾಗಿ ಹೇಗೆ ಇರಬೇಕು ಅನ್ನೋದನ್ನ ನಾವು ಕಲಿಬೇಕಾಗುತ್ತೆ. ಹೊರ ದೇಶಗಳಲ್ಲಿ ನೋಡಿ, ಪಕ್ಷ ಅದು ಇದು ಅಂತ ಅವ್ರು ಕಚ್ಚಾಡ್ತಾ ಇದ್ರು ಸಹ ದೇಶದ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗ್ತಾರೆ. ಹಾಗೆ ನಮ್ಮ ದೇಶದಲ್ಲೂ ಸಹ ಇದ್ರೆ ಈ ದೇಶ ಇವತ್ತಿಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇತ್ತು. ಈ ಕುತಂತ್ರಗಳಿಗೆ, ಈ ದ್ವೇಷಕ್ಕೆ ಬಲಿ ಆಗ್ತಾ ಇರ್ಲಿಲ್ಲ. ಯಾರೋ ಒಬ್ಬರು ನಿಂತು ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಸಪೋರ್ಟ್ ಕೊಡ್ಬೇಕು, ಅದರ ಪರವಾಗಿ ನಿಂತ್ಕೊಳ್ಬೇಕು. ಆದ್ರೆ ಅದರ ವಿರುದ್ಧವಾಗಿ ನಾವು ಅದಕ್ಕೆ ಕುಹಕವಾಗಿ ಮಾತಾಡ್ತಾ ಬೇಡವಾದದ್ದನ್ನ ಕಾಲೆಳಿತಾ ಅದನ್ನ ಕಡೆಗಾಣಿಸ್ತಾ ಇದ್ರೆ ಇನ್ಯಾರೋ ಅದನ್ನ ದುರುಪಯೋಗ ಮಾಡ್ಕೊಂಡು ನಮ್ಮ ದೇಶವನ್ನ ಸಂಚಿನಿಂದ, ಕುತಂತ್ರದಿಂದ ಹಾಳು ಮಾಡ್ಬಿಡ್ತಾರೆ. ನಮಗೆಲ್ಲ ಬದುಕುವ ಒಂದು ಹಕ್ಕು ಇರೋದಿಲ್ಲ, ಬದುಕುವ ಒಂದು ಬದುಕಬೇಕು ಅನ್ನೋ ಆಸೆನೂ ಇರೋದಿಲ್ಲ. ಇಂಥದ್ದನ್ನೆಲ್ಲವನ್ನ ದೂರ ಮಾಡ್ಕೊಳ್ತಾ ಹೊರಗಡೆ ಏನ್ ನಡೀತಾ ಇದೆ, ನಾವೆಲ್ಲ ಹೆಂಗೆ ಎಚ್ಚೆತ್ಕೊಳ್ಬೇಕು, ನಮ್ಮ ಯುವ ಜನಾಂಗಕ್ಕೆ ಏನ್ ಹೇಳ್ಕೊಡ್ಬೇಕು, ನಮ್ಮ ಮಕ್ಕಳಿಗೆ ಯಾವ ರೀತಿಯ ನ್ಯಾಯದ ಬಗ್ಗೆ ಇರ್ಬೋದು, ರಾಜಕೀಯವಾದ ವಿಚಾರಗಳಿರ್ಬೋದು, ಕೂತು ಅದರ ಜ್ಞಾನವನ್ನ ಕೊಡ್ತಾ ಹೋಗ್ತಾ ಇದ್ರೆ, ಯಾವ್ದು ಸರಿ ತಪ್ಪು ಅಂತ ತಿಳಿಸ್ತಾ ಇದ್ರೆ ನಮ್ಮ ಮಕ್ಕಳಿಗೆ ಧೈರ್ಯ ಬರುತ್ತೆ. ಪ್ರಶ್ನೆ ಮಾಡುವ ಹಕ್ಕು ಹೇಗೆ ಅಂತ ಕಲ್ಸ್ಕೊಡ್ಬೇಕು, ಪ್ರಶ್ನೆ ಮಾಡೋದ್ರಿಂದ ಏನೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಡ್ಬೇಕು, ಆ ಧೈರ್ಯವನ್ನ ತುಂಬಬೇಕು. ಪುಕ್ಕಲತನವನ್ನ ಅಂದ್ರೆ ಭಯವನ್ನ ಇಳಿಸ್ಬಾರ್ದು. ಪ್ರತಿಯೊಂದನ್ನು ಒಳ್ಳೇದನ್ನ ಪ್ರಶ್ನೆ ಮಾಡ್ಬೇಕು, ನಾವು ಧೈರ್ಯವಾಗಿ ನಿಂತ್ಕೊಳ್ಬೇಕು, ಈ ದೇಶವನ್ನ ನಾವು ಕಾಯ್ಬೇಕು.
ನಮ್ಮಿಂದ ಆದ ಒಂದು ಸಹಕಾರವನ್ನು ಕೊಡ್ಬೇಕು ಅನ್ನೋದು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ. ಮೋದಿಜಿಯವರು ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದ್ರು ಸಹ, ಅದಕ್ಕೆ ಇಷ್ಟೆಲ್ಲ ಸಹಕಾರವನ್ನು ಕೊಟ್ಟು ಏನೆಲ್ಲ ಮಾಡಿದ್ರು ಸಹ ಅಯೋಧ್ಯೆಯಲ್ಲಿ ಮೋದಿಜಿಯವರು ಸೋತ್ರು ಅನ್ನೋ ಒಂದು ಕುಹಕದ ಮಾತು ಕೇಳಿಸ್ತಾ ಇರುತ್ತೆ. ಸೋಲು ಹಂಗಿದ್ದಿದ್ರೆ ಅವ್ರು ಇವತ್ತು ಪ್ರಧಾನಮಂತ್ರಿ ಮತ್ತೆ ಯಾಕೆ ಆಗ್ತಾ ಇದ್ರು? ರಾಮ ಕೋಪಿಸ್ಕೊಂಡಿದ್ದೀರೆ ಅಥವಾ ಏನಾದ್ರೂ ಅವರು ಬೇಜವಾಬ್ದಾರಿಯಿಂದ ನಡ್ಕೊಂಡಿದ್ದಿದ್ರೆ ಇವತ್ತು ಮೂರನೇ ಬಾರಿ ಅವರು ಪ್ರಧಾನಮಂತ್ರಿ ಆಗ್ತಾ ಇರ್ಲಿಲ್ವಲ್ಲ. ಹಾಗಾಗಿ ಭಗವಂತ ಯಾವ್ದು ನ್ಯಾಯ ಯಾವ್ದು ಸತ್ಯ ಅನ್ನೋದ್ರ ಕಡೆ ಇರ್ತಾರೆ ಹೊರತು ಇಂತಹ ಕೆಟ್ಟ ಮಾತುಗಳಿಗೆ ಮರಳಾಗಿ ಅಥವಾ ಅಂತಹ ಕಡೆ ಓಡೋಗೋದಿಲ್ಲ. ನಮ್ಮ ದೇಶಕ್ಕೆ ಏನು ಬೇಕು, ನಮ್ಮ ಮಕ್ಕಳಿಗೆ ಏನ್ ಬೇಕು, ಮುಂದಿನ ಯುವ ಜನಾಂಗಕ್ಕೆ ಅಥವಾ ಮುಂದಿನ ಭವಿಷ್ಯದ ಪೀಳಿಗೆಗೆ ಏನು ಬೇಕು ಅನ್ನೋದನ್ನೆಲ್ಲವನ್ನು ಸಹ ನಾವೇ ನಿರ್ಧಾರ ಮಾಡ್ಬೇಕು. ಒಳ್ಳೇದನ್ನ ನಾವು ಯಾವತ್ತೂ ಸ್ವೀಕಾರ ಮಾಡ್ಬೇಕು, ಒಳ್ಳೇದಕ್ಕೆ ಸಹಕಾರ ಕೊಡ್ಬೇಕು. ದೇಶ ಅಂತ ಬಂದಾಗ ಒಗ್ಗಟ್ಟಾಗಿರ್ಬೇಕು. ಈಗ ನೋಡಿ, ಮನೆಯಲ್ಲಿ ಒಬ್ಬೊಬ್ರು ಒಂದೊಂದು ವಿಚಾರಕ್ಕೆ ಜಗಳ ಆಡ್ತಾ ಇದ್ರು, ಹೊರಗಡೆ ಅವ್ರು ಏನಾದ್ರು ಜಗಳಕ್ಕೆ ಬಂದ್ರೆ ಮನೆಯವರೆಲ್ಲ ಒಟ್ಟಾಗ್ಬಿಡ್ತಾರೆ. ಹಾಗೇನೆ ನಾವು ಸಹ ನಮ್ಮ ದೇಶದ ವಿಚಾರದಲ್ಲಿ, ನಮ್ಮ ಸಮಾಜದ ವಿಚಾರದಲ್ಲಿ, ನಮ್ಮ ನಾಡಿನ ವಿಚಾರದಲ್ಲಿ ಪ್ರತಿಯೊಬ್ರು ಒಗ್ಗಟ್ಟಾಗಿರ್ಬೇಕು. ಅಂತಹ ಒಗ್ಗಟ್ಟಿನ ಮಂತ್ರವನ್ನ ನಾವೆಲ್ಲ ಜಪ ಮಾಡೋಣ, ಸರಿ ತಪ್ಪುಗಳನ್ನ ತಿಳ್ಕೊಳ್ಳೋಣ, ಇಂತಹ ಘೋರ ಕೃತ್ಯಗಳು ನಡೀದೇ ಇರೋ ರೀತಿನಲ್ಲಿ ನಾವು ಎಚ್ಚೆತ್ತುಕೊಳ್ಳೋಣ. ನಮ್ಮಿಂದ ಏನ್ ಮಾಡಕ್ ಸಾಧ್ಯ ಆಗುತ್ತೋ ಅದನ್ನೆಲ್ಲವನ್ನ ಮಾಡೋಣ. ಪ್ರಧಾನಮಂತ್ರಿಯಾಗಿ ಮೋದಿಜಿಯವರಿಗೆ ನಾವೆಲ್ಲರೂ ಸಹ ಪ್ರಾರ್ಥನೆಯನ್ನ ಮಾಡೋಣ. ಅವರಿಂದ ಇನ್ನಷ್ಟು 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 ಒಳ್ಳೆ ಕಾರ್ಯಗಳು ನಡೀಲಿ. ಈ ದೇಶ ಇವತ್ತು ಪ್ರಪಂಚದಾದ್ಯಂತ ಅವರ ಮುಖಾಂತರ ಎಲ್ಲ ಕಡೆ ಈ ದೇಶದ ಹೆಮ್ಮೆ ಹರಡ್ತಾ ಇದೆ, ಈ ದೇಶದ ಘನತೆ ಗೌರವ ಉಳಿತಾ ಇದೆ. ಹಾಗಾಗಿ ನಾವೆಲ್ಲರೂ ಸಹ ಒಟ್ಟಾಗಿ ಸೇರೋಣ. ಈ ರಾಜಕೀಯದ ವಿಚಾರ ಮಾತಾಡ್ತಿದ್ದೀನಿ ಅಂತ ಯೋಚನೆ ಮಾಡಬೇಡಿ. ಪ್ರತಿಯೊಂದು ನಮಗೆ ಬೇಕಾಗಿರ್ತಕ್ಕಂಥದ್ದು ಎಲ್ಲವನ್ನ ತಿಳ್ಕೊಳ್ಬೇಕು. ಸರಿ ತಪ್ಪುಗಳ ಒಂದು ಜವಾಬ್ದಾರಿ ಅಥವಾ ಅವಲೋಕನ ನಮ್ಗೆ ಯಾವತ್ತೂ ಇರಬೇಕು ಅನ್ನೋ ಉದ್ದೇಶದಿಂದ ಈ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಇಂತಹ ಘೋರ ದುರಂತಗಳು ನಡೆದೇ ಇರೋ ರೀತಿನಲ್ಲಿ ನಾವು ಸಹ ಪ್ರಾರ್ಥನೆಯನ್ನ ಮಾಡೋಣ, ಅವ್ರಿಗೆ ಇನ್ನಷ್ಟು ಶಕ್ತಿಯನ್ನ ತುಂಬಿಸೋಣ. ನಮ್ಮ ದೇಶ ಸುಭದ್ರವಾದ ದೇಶವಾಗ್ಲಿ, ಸುವ್ಯವಸ್ಥಿತವಾಗಿ ನಮ್ಮ ಧರ್ಮ sanatana dharma ಉಳಿಲಿ ಅನ್ನೋ ಉದ್ದೇಶದಿಂದ ಎಲ್ಲರೂ ಸದಾ ನಗ್ತಾ ಇರಿ, ಖುಷಿಯಾಗಿರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ.